ಇವತ್ತಿನ ಟಾಪಿಕ್ ಏನು ಅಂತಂದರೆ, ಜಿನ್ನನ ಯಾವ ರೀತಿ ದೇಹದೊಳಗಡೆ ಸೇರಿಸ್ತಾರೆ ಅಂತ ಹೇಳ್ಬಿಟ್ಟು, ಅಥವಾ ಮಾಟ ಮಂತ್ರವನ್ನು ಹೇಗೆ ಮಾಡಿಸ್ತಾರೆ ಅಂತ. ಸೊ ಇದು ಬಂದು ಎರಡು ಕಾನ್ಸೆಪ್ಟಲ್ಲಿ ಆಗುತ್ತೆ, ಜಿನ್ನಿಗೂ ಆಗುತ್ತೆ ಅಥವಾ ಮಾಂತ್ರಿಕ ಬಾಧೆಯನ್ನು ಹೇಗೆ ಮಾಡಿಸ್ತಾರೆ ಅಥವಾ black magic of the jinn ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಸರಳವಾಗಿ ಹೇಳ್ತೀನಿ. ತುಂಬ ಎಲಾಬ್ರೇಟ್ ಮಾಡಿ ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಅಥರ್ವರ್ಣ ವೇದದಲ್ಲಿ ಇದೆಲ್ಲವನ್ನು ವಿವರಿಸಿದ್ದಾರೆ. ಆದರೆ ಅದರ ರೀತಿಯಲ್ಲೇ ನಾವು ಹೇಳೋಕ್ಕಾಗಲ್ಲ ಒಂದು. ಎರಡನೇದಾಗಿ, ಯಾರ್ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ ದಯವಿಟ್ಟು ಫಸ್ಟಿಂದ ಹಿಡಿದು ಕೊನೆ ತನಕ ನೋಡಿ ಫಸ್ಟು. ಸೆಕೆಂಡ್ ಒನ್ ಬಂದು, ಈ ಥರ ಆಗಿದೆ ಅಂತ ಹೇಳಿ ಕೊರಗಿ ಮಾನಸಿಕವಾಗಿ ನೊಂದು ಯಾವುದೋ ರೀತಿಯ ಸಮಸ್ಯೆಗಳನ್ನ ತಂದಿಟ್ಕೊಳ್ಳುವಂಥದ್ದು ಬೇಡ. ಇದಕ್ಕೆ ಪರಿಹಾರ ಏನು ಅಂತಂದರೆ, ನಿಮ್ಮ ಕುಲದೇವರು, ನಿಮ್ಮ ಮನೆದೇವರು, ಇಷ್ಟ ದೇವರು, ಗ್ರಾಮ ದೇವರು ಏನಿದೆ ಅವರ ಮುಖಾಂತರನೇ ಹೋಗಿ ಸರಿಯಾದ ಸಾಧಕರ ಹತ್ರ, ಸೂಕ್ತ ಸಾಧಕರ ಹತ್ರನೇ ಇದನ್ನು ಪರಿಹಾರ ಮಾಡಿಸ್ಕೋಬೇಕು. ಯಾಕೆ ಅಂತಂದರೆ, ಏನೋ ಆಗಿದೆ ಅಂತ ಹೇಳಿದ ತಕ್ಷಣ ದಯವಿಟ್ಟು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಥವಾ ಜೀವವನ್ನು ತೆಕ್ಕೊಳ್ಳೋವಂಥದ್ದು, ಅಥವಾ ಏನಪ್ಪ ಇದು ನಮ್ಮ ಜೀವನದಲ್ಲಿ ಈ ಥರ ಎಲ್ಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿಯ ಒಂದು ಭಯ ಪಡದೆ ಕಷ್ಟಗಳನ್ನು, ಯಾಕಂದರೆ ಈಗಾಗಲೇ ಎಷ್ಟೋ ಜನ ಕಷ್ಟಗಳು ಪಟ್ಟು ನೋವು ಪಟ್ಟು ಇರ್ತೀರಿ, ಅಂಥವರಿಗಾಗಿ ಹೇಳ್ತಾ ಇದ್ದೀನಿ. ಹಾಗಾಗಿ ಈ black magic of the jinns ಅಥವಾ ದೇಹಕ್ಕೆ ಏನು ಮಾಂತ್ರಿಕ ಬಾಧೆಯನ್ನು ಮಾಡಿಸುವಂಥದ್ದು ಯಾವ ರೀತಿ ಅಂತ ಹೇಳಿದಾಗ ನೋಡಿ, ಮಾಡಿಸೋರು ಜಾಬಿಗೆ ಮಾಡಿಸ್ಬೋದು, ಅಥವಾ ಪ್ರೊಫೆಷನಲಿಗೆ ಮಾಡಿಸ್ಬೋದು, ಅಥವಾ ನಮ್ಮ ಏಳಿಗೆಯನ್ನು ಸಹಿಸೋಕ್ಕಾಗದೆ ಮಾಡಿಸ್ಬೋದು, ಜೊತೆಗೆ ಮಕ್ಕಳಾಗದೇ ಇರಲಿ ಅಂತ ಮಾಡಿಸ್ಬೋದು. ಆ ನಂತರದಲ್ಲಿ ಮದುವೆ ಆಗಬಾರ್ದು, ಅಥವಾ ಅವರೊಂದು ಜಾಗ ತಗೊಂಡಿದ್ದಾರೆ ಅದರಿಂದ ಇಂಪ್ರೂವ್ ಆಗಬಾರ್ದು, ಈ ಥರ ಎಲ್ಲಾನು ಮಾಡಿಸ್ತಾರೆ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಯಾವುದೇ ಕಾರಣಕ್ಕೂ ನಾವು ನಮ್ಮ ವ್ಯಕ್ತಿತ್ವವನ್ನು ನಾವು ಬಿಟ್ಕೊಡ್ಬಾರ್ದು ಒಂದು. ಎರಡನೇದಾಗಿ ಏನು ಅಂತಂದರೆ, ನಮ್ಮ ಫೋಟೋಗಳನ್ನು ಇತರರಿಗೆ ಕೊಡೋದು. ನೋಡಿ, ಹಿಂದಿನ ಕಾಲದಲ್ಲಿ ಮಕ್ಕಳು ಹುಟ್ಟಿದ ತಕ್ಷಣ ಫೋಟೋ ತೆಗೆಸ್ತಾ ಇರಲಿಲ್ಲ. ಇವತ್ತಿನ ದಿನಗಳಲ್ಲಿ ಏನಾಗಿದೆ, ಒಂದು ಮಗು ಹುಟ್ಟಿದ ತಕ್ಷಣ ಫೋಟೋ ಹಾಕ್ಬಿಡೋದು ವಾಟ್ಸಪ್ಪು, ಫೇಸ್ಬುಕ್ಕು, ಈ ಥರ ಇನ್ಸ್ಟಾಗ್ರಾಮಲ್ಲೆಲ್ಲ. ಸೊ ನಮ್ಮ ನಮ್ಮ ಫೋಟೋಗಳನ್ನು ನಾವು ತುಂಬ ಕೇರ್ಫುಲ್ಲಾಗಿ ಇಟ್ಕೋಬೇಕು. ಹಾಗೇನೇ ನಮ್ಮ ಹೆಸರು ಸಮೇತ ಇದರಿಂದ ಹಾಳಾಗುತ್ತೆ. ಹೇಗೆ ಅಂತಂದರೆ ನೋಡಿ, ನಮ್ಮ ಉಗುರುಗಳು ಅಥವಾ ನಾವೇನು ಉಗುರು ಬೆಳೆಸಿರ್ತೀವಿ ಆ ಉಗುರನ್ನ ಕಟ್ಟು ಮಾಡುವಂಥದ್ದಾಗಿರ್ಬೋದು, ಅಥವಾ ನಮ್ಮ ತಲೆ ಕೂದಲಾಗಿರ್ಬೋದು, ನಮ್ಮ ಬಟ್ಟೆಗಳಾಗಿರ್ಬೋದು, ಇದೆಲ್ಲವನ್ನು ಸಂಗ್ರಹಿಸಿಕೊಂಡೇ ಜೊತೆಗೆ ನಾವು ನಡೆದಾಡಿರುವಂಥ ಜಾಗದ ಮಣ್ಣು ಅಥವಾ ನಮ್ಮ ಚಪ್ಪಲಿನ ಮಣ್ಣು ಅಂತ ನಾವೇನು ಹೇಳ್ತೀವಿ ಅದನ್ನು ಸಂಗ್ರಹಿಸಿಕೊಂಡೇ ನಮಗೆ ಮಾಂತ್ರಿಕ ಬಾಧೆಯನ್ನು ಮಾಡ್ತಾರೆ ಪ್ರಿಯ ವೀಕ್ಷಕರೇ. ಹಾಗೇನೇ ಜಿನ್ನದ ಬಗ್ಗೆ ನಾನು 3 ವಿಡಿಯೋಗಳು ಮಾಡಿದ್ದೆ. ಅದೇ ರೀತಿ ಜಿನ್ ಬಂದು ಹೇಳಿದ್ದೆ, ಸ್ಮೋಕ್ಲೆಸ್ ಫೈರ್ ಥರ ಇರುತ್ತೆ, ಬ್ಲ್ಯಾಕ್ ಶ್ಯಾಡೋ ಥರ ಇರುತ್ತೆ ಅಂತ. ಅಂಥ ಜಿನ್ನಿಗೆ ಇಂತಹ ವ್ಯಕ್ತಿಗೆ ಅಥವಾ ಒಂದು ವ್ಯಕ್ತಿಗೆ ಮಾಡಬೇಕಾಗಿರುವಂತಹ ತೊಂದರೆಗೆ ಆ ಜಿನ್ನನ ಅವರು ತಾಂತ್ರಿಕರು ಏನು ಮಾಡ್ತಾರೆ ಅಂತಂದರೆ, ತಗೊಂಡು ಆ ವ್ಯಕ್ತಿಯ ಫೋಟೋ ತಗೊಂಡು ಅಥವಾ ಆ ವ್ಯಕ್ತಿಯ ಬಟ್ಟೆಯನ್ನು ತಗೊಂಡು ಅದಕ್ಕೆ ಕೊಡ್ತಾರೆ. ಕೊಡ್ತಾರೆ ಮೀನ್ಸ್ ಅದು ಅದರ ವಾಸನೆಯನ್ನು ಗ್ರಹಿಸುತ್ತೆ. ಅಂತಹ ಸಂದರ್ಭದಲ್ಲಿ ವಾಸನೆಯನ್ನು ಗ್ರಹಿಸುತ್ತೆ, ಜೊತೆಗೆ ಈ ವ್ಯಕ್ತಿಗೆ ಹೋಗಿ ಹಿಡ್ಕೊ ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ಟು ಹೇಳುತ್ತೆ. ಅಂತಹ ಸಂದರ್ಭದಲ್ಲಿ ಆ ಜಿನ್ ಏನು ಮಾಡುತ್ತೆ, ಅಥವಾ ಯಾವುದೇ ಮಾಂತ್ರಿಕ ಬಾಧೆಗಳನ್ನು ಮಾಡುವವರು ಈ ಥರ ಬಟ್ಟೆಯ ಮುಖಾಂತರ, ಕೂದಲಿನ ಮುಖಾಂತರ, ನೈಲ್ಸ್ ಮುಖಾಂತರ, ಮಣ್ಣಿನ ಮುಖಾಂತರ ಎಲ್ಲ ಮಾಡಿದಾಗ ಅಂತಹ ವ್ಯಕ್ತಿಗೆ ಹಲವಾರು ರೀತಿಯಾದಂತಹ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ನಾವು ನಮ್ಮ ಇತ್ತೀಚಿನ ದಿನಗಳಲ್ಲಿ, ಯಾಕೆಂತಂದರೆ ಪ್ರಾಚೀನ ಕಾಲದಲ್ಲಿ ಹೇಳೋರು ವಿಜ್ಞಾನ ಎಷ್ಟು ಜನಪ್ರಿಯವಾಗಿತ್ತೋ ಅದೇ ಥರ ಈ ಭೂತ ಚೇಷ್ಟೆ ಆಗಿರ್ಬೋದು, ಪಿಶಾಚಿ ಚೇಷ್ಟೆ ಆಗಿರ್ಬೋದು, ಇದೆಲ್ಲದ್ರ ಬಗ್ಗೆ ಜನಕ್ಕೆ ಒಂದು ವಿಶ್ವಾಸ ಇತ್ತು ಅಥವಾ ನಂಬಿಕೆ ಇತ್ತು. ಸಾಮಾನ್ಯವಾಗಿ ಈ ಥರ ಎಲ್ಲ ತೊಂದರೆಗಳು ಆದಂತಹ ಸಂದರ್ಭದಲ್ಲಿ ಭೂತ ವೈದ್ಯರು ಅಥವಾ ಭೂತ ಶಾಂತಿ ಇದೆಲ್ಲವನ್ನು ಮಾಡಿಸ್ತಾ ಇದ್ರು. ಮಾಡಿಸಿ ಅವರ ಜೀವನದಲ್ಲಿ ಅವರಿಗಾಗುವಂತಹ ಪರಿಣಾಮಗಳನ್ನು ಅವರು ಕಂಡುಕೊಳ್ತಾ ಇದ್ರು. ಆದರೆ ಈಗ ಏನಾಗಿದೆ ಅಂತಂದರೆ, ನಮಗೆ ನಾವು ದುಡ್ಡಿನ ಹಿಂದೆ ಸುಖ, ಶಾಂತಿ, ನೆಮ್ಮದಿಯನ್ನು ಮಾತ್ರ ಹುಡುಕ್ತಾ ಇದ್ದೀವಿ. ಆದರೆ ನಮ್ಮ ದೇಹಕ್ಕಾಗುವಂಥ ತೊಂದರೆಗಳು, ನಮ್ಮ ಸಾಮಾಜಿಕ ಜೀವನದಲ್ಲಿ ಆಗುವಂಥ ತೊಂದರೆಗಳನ್ನ ನಮಗೆ ಗೊತ್ತಾಗಿದ್ರೂ, ಇದೆಲ್ಲ ಆಗ್ತಾ ಇದೆ ಅಂತ ಗೊತ್ತಾಗಿದ್ರೂ ನಾವು ಅದನ್ನು ಯಾರೂ ನಂಬೋದೇ ಇಲ್ಲ. ಇಂತಹ ಒಂದು ತೊಂದರೆಗಳು ಬಂದಾಗ ನಾವು ಮಂತ್ರಗಳಿಂದ ಸಿದ್ಧರುಗಳನ್ನು ಅಥವಾ ಮೌಲಿಗಳನ್ನು ಅಥವಾ ತಾಂತ್ರಿಕರಂದರೆ ಇದರ ಬಗ್ಗೆ ಕರೆಕ್ಟಾಗಿ ಮಾಹಿತಿ ತಿಳ್ಕೊಂಡವ್ರನ್ನ ಅಥವಾ ಕೊಡುವವ್ರನ್ನ ಮುಖಾಂತರವೇ ನಾವು ಇದನ್ನು ಸರಿ ಮಾಡ್ಕೋಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಇಲ್ಲದಿದ್ದರೆ ಯಾವುದೋ ಒಂದು ರೀತಿಯಾದಂತಹ ದೋಷವನ್ನು, ಸಮಸ್ಯೆಯನ್ನು ಅದು ವೈಜ್ಞಾನಿಕವಾಗಿ ಮೀನ್ಸ್ ಸೈಂಟಿಫಿಕ್ ಆಗಿ ನಮಗೆ ಪರಿಹರಿಸಲು ಆಗಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಚಿಂತೆ ಮಾಡಿಕೊಂಡು ಕೊರಗೋ ಬದಲು ಏನೋ ಒಂದು ದೈಹಿಕವಾಗಿ ಸಮಸ್ಯೆಗಳಾದಾಗ, ಯಾವುದೋ ಪ್ರೊಫೆಷನಲ್ ನಿಂತೋದಾಗ ಅಥವಾ ವ್ಯಾಪಾರಗಳು ನಿಂತೋದಾಗ ನಾವೇನು ಮಾಡಬೇಕು? ಮಣಿಗಳು, ಮಂತ್ರಗಳು, ಔಷಧಿಗಳು ಇದರಿಂದನೇ ನಾವು ಪರಿಹಾರವನ್ನು ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಅಥರ್ವವೇದ ವೇದದಲ್ಲಿ ಹೇಳಿದೆ ಯಾವ ರೀತಿಯ ಮಾಟ ಮಂತ್ರಗಳನ್ನು ಮತ್ತು ಜೊತೆಗೆ ಅಭಿಚಾರ ಪದ್ಧತಿಗಳನ್ನು ಅಲೌಕಿಕವಾಗಿರೋ ಶಕ್ತಿಯಾಗಿರುವಂತಹ ಮಹಾಕಾಳಿ ಮಹಾಭೈರವಿಯ ಒಂದು ಸಾಧನೆಯನ್ನು ಮಾಡಿಕೊಂಡಿರೋರು ಅಥವಾ ಆ ದೇವತೆಗಳನ್ನು ಒಲಿಸಿಕೊಂಡಿರುವವರ ಮುಖಾಂತರ ಈ ಶಕ್ತಿ ದೇವತೆಯ ಆರಾಧನೆಯನ್ನು ಮಾಡಿಕೊಂಡು ಜಿನ್ ಸಮಸ್ಯೆ ಆಗಿರ್ಬೋದು, ಭೂತ, ಪ್ರೇತ, ಪಿಶಾಚಿ ಅಥವಾ ಮಾಂತ್ರಿಕ ಬಾಧೆ ಆದಂತಹ ಸಮಸ್ಯೆಗಳನ್ನ ನೀವು ಖಂಡಿತವಾಗಿ ಪರಿಹಾರ ಮಾಡ್ಕೋಬೋದು ಪ್ರಿಯ ವೀಕ್ಷಕರೇ. ಯಾಕೆ ಅಂತಂದರೆ ಇದೆಲ್ಲನೂ ಬಂದು ಸಮ್ಟೈಮ್ಸ್ ಅಷ್ಟೇನೇನೆ. ಯಾಕೆಂದರೆ ಇದಕ್ಕೆ ಅಂತಲೇ ಸ್ಪೆಷಲೈಸೇಷನ್ಸು ಇರುತ್ತೆ. ಈಗ ಒಂದು ಡಾಕ್ಟರ್ ಅಂದಾಗ ಒಂದು MBBS ಮಾಡಿದವ್ರು ಹೇಗಿರ್ತಾರೋ, ಸರ್ಜನ್ಸು, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟು, ನೆಫ್ರಾಲಜಿಸ್ಟ್, ಆ ಥರನೇ ಇದರಲ್ಲಿ ವಂಶ ಪಾರಂಪರಿಕವಾಗಿ ಬಂದಿರೋರು ಇರ್ಬೋದು, ಅಥವಾ ಹಿಂದಿನ ಜನ್ಮದ ಪುಣ್ಯದ ಫಲದಿಂದ ಈ ಜನ್ಮದಲ್ಲಿ ಅವರಿಗೆ ಆ ವಿದ್ಯೆ ಒಲಿದಿರ್ಬೋದು. ಅಂಥವರ ಹತ್ರ ನೀವು ಹೋದಾಗ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಪ್ರಿಯ ವೀಕ್ಷಕರೇ. Everything is not a permanent ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಇದೆಲ್ಲವೂ ಕಾಲಚಕ್ರದಲ್ಲಿ ಕಾಲ ಯಮನ ವಿಚಾರವಾಗಿ ಅದು ಇನ್ನೊಂದ್ಸತಿ ಹೇಳ್ತೀನಿ. ಅಂತಹ ಸಂದರ್ಭದಲ್ಲಿ ನಮಗೆ ಹಗಲಾದ್ಮೇಲೆ ರಾತ್ರಿ, ರಾತ್ರಿ ಆದ್ಮೇಲೆ ಹಗಲು ಹೇಗಿದೆಯೋ ಅದೇ ರೀತಿ ಇದೆಲ್ಲ ಬರ್ತದೆ. ಹಾಗೇನೇನೆ ಇಂತಹ ಸಂದರ್ಭದಲ್ಲಿ ಒಂದು ನಮ್ದು ಹೆಲ್ತ್ ಹಾಳಾಗುತ್ತೆ, ಸ್ಟಡೀಸ್ ಹಾಳಾಗುತ್ತೆ, ರಿಲೇಶನ್ಶಿಪ್ ಹಾಳಾಗುತ್ತೆ, ಈ ಥರ ಎಲ್ಲ ಆಗುತ್ತೆ. ನೀವು ಪ್ರತಿ ಬಾರಿ ದೇವಸ್ಥಾನಗಳಿಗೆ ಹೋಗಿ ನಾವು ಏನ್ ಮಾಡ್ತೀವಿ, ಅರ್ಚನೆಯನ್ನು ಮಾಡಿಸ್ತೀವಿ. ಯಾಕಂದ್ರೆ ಚಂದ್ರನ ಅಂದ್ರೆ ನಾವು ಹುಟ್ಟಿದ ರಾಶಿ ನಕ್ಷತ್ರದ ಮೇಲೆ ಗೋತ್ರ ಗೊತ್ತಿದ್ರೆ ಹೇಳ್ಕೊಳ್ಳಿ, ಇಲ್ಲದಿದ್ರೆ ಪ್ರತಿ ಬಾರಿ ನಿಮ್ಮ ಕುಲದೇವರಿಗೆ, ನಿಮ್ಮ ಮನೆ ದೇವರಿಗೆ ಹೋಗಿ ನೀವು ಅರ್ಚನೆ ಮಾಡಿಸೋದ್ರಿಂದ ಆ ತಾಯಿ ಅಥವಾ ಆ ದೇವರು ಅಥವಾ ಕ್ಷೇತ್ರ ಪಾಲಕರು, ಗ್ರಾಮ ದೇವರು ಅಂತ ಏನಿದೆ, ಖಂಡಿತವಾಗ್ಲೂ ಅವರು ನಿಮಗೆ ಯಾವುದೋ ಮುಖಾಂತರ ಸಹಾಯ ಮಾಡ್ತಾರೆ. ಏನ್ ಸಹಾಯ ಮಾಡ್ತಾರೆ ಅಂದ್ರೆ ಅವರೇ ಓಡ್ ಬಂದ್ ಮಾಡ್ತಾರೆ? ಖಂಡಿತವಾಗ್ಲೂ ಇಲ್ಲ. ಕನಸಿನ ಮುಖಾಂತರದಲ್ಲಿ ಅಥವಾ ನನ್ನಂಥವರ ಈ ಥರ ವಿಡಿಯೋಗಳನ್ನು ನೋಡಿ ನಿಮ್ಮ ಹಲವಾರು ಸಮಸ್ಯೆಗೆ ಪರಿಹಾರಗಳು ಆಗುತ್ತೆ. ಹಾಗಾಗಿ ಯಾವುದೇ ಸೂಪರ್ ನ್ಯಾಚುರಲ್ ಪವರ್ಸು ಅಥವಾ ಮಾಂತ್ರಿಕ ಬಾಧೆ ಆದಾಗ, ನೆಗೆಟಿವ್ ಎನರ್ಜಿ ಇದ್ದಾಗ ಟೋಟಲ್ ಆಗಿ ನಮ್ಮ ಜೀವನ ಒಂದು ಬ್ಲ್ಯಾಕ್ ಪಾಯಿಂಟ್ ಥರನೇ ಆಗೋಗುತ್ತೆ. ಜೊತೆಗೆ ಏನಾಗುತ್ತೆ ಅಂತ ಇಂಥ ಸೂಪರ್ ನ್ಯಾಚುರಲ್ ಪವರ್ಸು, ಜಿನ್ನುಗಳೆಲ್ಲ ಮೈ ಹಿಡಿದಾಗ ನಮ್ಮ ಜೀವನವು ಸಮೇತ ಹಾಳಾಗುತ್ತೆ. ಇದೆಲ್ಲ ನಿಜನಾ? ನೋಡಿ, ಬೈಬಲಲ್ಲೂ ಇದಕ್ಕೆ ಉಲ್ಲೇಖ ಇದೆ, ಕುರಾನಲ್ಲೂ ಇದೆ, ಭಗವದ್ಗೀತೆ, ಈ ಥರ ನಮ್ಮ ನಮ್ಮ ಧರ್ಮಕ್ಕೆ ಸೇರಿರುವಂತಹ ಒಂದು ಗ್ರಂಥಗಳನ್ನು ನಾವು ಓದಬೇಕಾಗುತ್ತೆ. ಹಾಗೇನೇ ಹೆಣ್ಮಕ್ಳು ಪೀರಿಯಡ್ಸ್ ಆದ ಟೈಮಲ್ಲಿ ಅತಿ ಹೆಚ್ಚಾಗಿ ಓಡೋದು, ಅಂದರೆ ಮೀನ್ಸ್ ಓಡಾಡೋದು ಎಷ್ಟೊತ್ತಂದ್ರೆ ಅಷ್ಟೊತ್ತು, ಅವೆಲ್ಲ ಮಾಡಬೇಡಿ. ಜೊತೆಗೆ ಆ ಪೀರಿಯಡ್ಸ್ ಬ್ಲಡ್ ಏನಿದೆ, ಆ ಬ್ಲಡ್ಡನ್ನು ಸಮೇತ ನಾವು ಆ ಪ್ಯಾಡ್ ಏನಿದೆ ಅದನ್ನು ಚೆನ್ನಾಗಿ ನೀರು ಹಾಕಿ ಸ್ಕ್ವೀಸ್ ಮಾಡಿ ಚೆನ್ನಾಗಿ ಇದು ಮಾಡಿ ಆ ನಂತರದಲ್ಲಿ ಅದು ಆ ಪ್ಯಾಡನ್ನು ನಾವು ಸುಡಬೇಕು ಅಥವಾ ಡಿಸ್ಪೋಸ್ ಮಾಡಬೇಕು. ಯಾಕಂದರೆ ಆ ಪೀರಿಯಡ್ಸ್ ಬ್ಲಡ್ಡಲ್ಲೂ ಸಮೇತ ಮಾಡ್ತಾರೆ. ಇದನ್ನು ನಾನು ನೇರವಾಗಿ ಹೇಳಕ್ಕೆ ಹೋಗಲ್ಲ, ಇದು ತುಂಬ ದೊಡ್ಡ ಸಬ್ಜೆಕ್ಟು, ಇದನ್ನು ನನಗೆ ಹೇಳೋಕ್ಕೂ ಇಷ್ಟ ಇಲ್ಲ. ಯಾಕೆ ಅಂತಂದರೆ, ಯಾಕಂದರೆ ಇದು ಸಾರ್ವಜನಿಕವಾಗಿ ನೋಡ್ತಾ ಇರ್ತಾರೆ. ಇದರದ್ದೇ ಒಂದು ಏನು ಕ್ಲಾಸಸ್ಸಲ್ಲಾದರೆ ನಾನು ಹೇಳ್ಬೋದು, ಹಾಗಾಗಿ ಇದನ್ನು ಹೇಳೋಕ್ಕೆ ಹೋಗಲ್ಲ. ಯಾಕಂದರೆ ಆ ನಂತರದಲ್ಲಿ ಇಂತಹ ಒಂದು ಏನು ತೊಂದರೆ ಆದವರು ತುಂಬ ಹೇಳಿದ್ದೆ ನಾನು, ಸ್ಮೋಕ್ ಮಾಡೋದು, ಕುಡಿಯೋದು ಅಥವಾ ಕೆಟ್ಟ ಚಟಗಳಿಗೆ ಬಿದ್ದು ಹೋಗ್ತಾರೆ, ಮಾನಸಿಕವಾಗಿ ಕುಂಠಿತರಾಗ್ತಾರೆ. ಜೊತೆಗೆ ಆಮೇಲೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಅಂದರೆ ಒಂದು ಹೆಂಡತಿಗಿಂತ ಇಬ್ಬರು ಹೆಂಡತಿರು, ಆ ಥರ ಎಲ್ಲ ಅವರು ಜೀವನದಲ್ಲಿ ಮಾಡ್ಕೊಳ್ತಾ ಹೋಗ್ತಾರೆ. ಜೊತೆಗೆ ಇಂತಹ ವ್ಯಕ್ತಿಗಳು ಅಥವಾ ಜಿನ್ ಹಿಡ್ದಿರುವಂತಹ ವ್ಯಕ್ತಿಗಳು ಅಥವಾ ಮಾಂತ್ರಿಕ ಬಾಧೆ ಆದಂತಹ ವ್ಯಕ್ತಿಗಳು ಯಾವುದೋ ಕಾರಣದಲ್ಲಿ ಅವರಿಗೆ ಅಪಘಾತಗಳು ಜಾಸ್ತಿ ಆಗೋದು. ಅದರ ಜೊತೆಗೆ ಏನಾಗುತ್ತೆ ಅಂದರೆ ಟೋಟಲ್ ಆಗಿ ಅವರ ಬಿಸ್ನೆಸ್ ಆಗಿರ್ಬೋದು ಅಥವಾ ಕೆಲಸ ಆಗಿರ್ಬೋದು, ಇದೆಲ್ಲವೂ ಸ್ಥಗಿತಗೊಳ್ತಾ ಹೋಗುತ್ತೆ. ಇಂತಹ ಸಂದರ್ಭದಲ್ಲಿ ಅವರೇನು ಮಾಡ್ತಾರೆ ಅಂತಂದರೆ, ಯಾರು ತಾಂತ್ರಿಕರು ಮಾಡಿಸಿರ್ತಾರೆ ಅಂದರೆ ಯಾವ ವ್ಯಕ್ತಿ ಹೋಗಿ ಮಾಡಿಸಿರ್ತಾರೆ ನೀವು ಇಲ್ಲಿಂದನೇ ಕೂತು ಮಂತ್ರ ಜಪ, ನಿಮ್ಮ ಕುಲದೇವರು ಇವ್ರನ್ನೆಲ್ಲ ಮಾಡೋದ್ರಿಂದ ಯಾರು ಮಾಡಿದ್ದಾರೆ, ಯಾರು ಮಾಡಿಸಿದ್ದಾರೆ, ಹೇಗೆ ಮಾಡಿಸಿದ್ದಾರೆ, ಯಾವ ಸಮಯದಲ್ಲಿ ಮಾಡಿಸಿದ್ದಾರೆ, ಹಗಲಲ್ಲಿ ಮಾಡಿಸಿದಾರಾ, ರಾತ್ರಿಯಲ್ಲಿ ಮಾಡಿಸಿದಾರಾ, ಬಟ್ಟೆಯಿಂದ ಮಾಡಿಸಿದಾರಾ, ಚಪ್ಪಲಿಂದ ಮಾಡಿಸಿ, ಚಪ್ಪಲ್ ಮಣ್ಣಿನಿಂದ ಮಾಡಿಸಿದಾರ, ಕೂದಲಿಂದ ಮಾಡಿಸಿದಾರಾ, ಅಥವಾ ನಮ್ಮ ಉಗುರಿನಿಂದ ಮಾಡಿಸಿದಾರಾ ಅಂತ ಹೇಳ್ಬಿಟ್ಟು ನಿಮಗೆ ಸೂಚನೆ ಗೊತ್ತಾಗುತ್ತೆ. ನೀವು ಇಲ್ಲಿ ಕೂತು ಯಾವಾಗ ನೀವು ಜಪವನ್ನು ಮಾಡ್ತೀರಿ, ನಾನು ಹಳೆ ವಿಡಿಯೋದಲ್ಲಿ ಹೇಳಿದೆ, ಅಂತಹ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಖಂಡಿತವಾಗ್ಲೂ ತೊಂದರೆ ಆಗೇ ಆಗುತ್ತೆ. ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದರೆ, ಭೈರವಿ ಆರಾಧನೆ ಅಥವಾ ಕಾಳಿ ಆರಾಧಕರು ಅಥವಾ ಕಾಳಿಕಾದೇವಿಯ ದೇವಸ್ಥಾನಕ್ಕೆ ಹೋಗೋದ್ರಿಂದ ಇಂತಹ ಒಂದು ನಿಮ್ಮ ಜೀವನದಲ್ಲಿ ಆಗುವಂತಹ ಹಲವಾರು ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೋಬೋದು ಅಂತಂತ. ಯಾವಾಗ ಇಂತಹ ಒಂದು ಸಮಸ್ಯೆಗಳು ನಮಗೆ ಕಾಣಿಸೋಕ್ಕೆ ಶುರುವಾಗುತ್ತೆ, ಅಂತಹ ಸಂದರ್ಭದಲ್ಲಿ ನಮಗೆ ಜ್ವರಗಳ ಬಿಟ್ಟು ಬಿಟ್ಟು ಬರ್ತಾ ಇರ್ತದೆ. ಜೊತೆಗೆ ತಾಂತ್ರಿಕರು ಯಾವ ರೀತಿ ನಮ್ಮ ದೇಹಕ್ಕೆ ಮಾಡಿಸಿ ಕಳಿಸಿರ್ತಾರೋ ಅದು ಯಾವುದು ಪರ್ಮನೆಂಟ್ ಅಲ್ಲ, ಅದು ಒಂದು ಕಾಂಟ್ರಾಕ್ಟ್ ಬೇಸಿಕಲ್ಲೇ ಅವ್ರು ಮಾಡಿ ಕಳಿಸಿರ್ತಾರೆ. ಈಗ ಅವರು ಮಾಡಿ ಕಳಿಸಿರ್ತಾರೆ ಅಂದ್ಕೊಳ್ಳಿ, ಮತ್ತೆ ಹೋದಾಗ ಇನ್ನೊಂದಷ್ಟು ದುಡ್ಡು ಕೊಡಬೇಕು, ಮತ್ತೆ ಅದು ಈ ಥರ ಎಲ್ಲ ಏನೇನೋ ಇದೆ, ಬಟ್ ಅದೆಲ್ಲ ಓಪನ್ ಆಗಿ ಹೇಳೋಕ್ಕಾಗಲ್ಲ. ಹಾಗಾಗಿ ಯಾವ ವ್ಯಕ್ತಿಯ ಯಾರೇ ಆಗಲಿ, ನಿಮ್ಮ ಮನೆಯಲ್ಲಿ ದೊಡ್ಡವರೇ ಆಗಿರಲಿ, ಮಕ್ಕಳೇ ಆಗಿರಲಿ, ಎನಿ ಪರ್ಸನ್ಸ್ ಈ ಥರ ರಿಪೀಟೆಡ್ ಆಗಿ ನಿಮ್ಮ ಮೇಲೆ ಮಾಂತ್ರಿಕ ಬಾಧೆ ಆಗ್ತಾ ಇದೆ ಅಂತ ಹೇಳಿದ ಸಂದರ್ಭದಲ್ಲಿ ನಿಮ್ಮ ಫೋಟೋವನ್ನು ಫೇಸ್ಬುಕ್ಕಿಂದ ಅಥವಾ ವಾಟ್ಸಾಪಿಂದ ಇದನ್ನೆಲ್ಲ ತೆಕ್ಕೊಳ್ಳಿ. ಜೊತೆಗೆ ನಿಮ್ಮ ಕೂದಲು, ನಿಮ್ಮ ಫೋಟೋ, ನಿಮ್ಮ ಬಟ್ಟೆಯನ್ನು ಬೇರೆಯವರ ಕೈಗೆ ಸಿಗದ ಹಾಗೆ ನೋಡ್ಕೊಳ್ಳಿ. ಜೊತೆಗೆ ಯಾವ ವ್ಯಕ್ತಿ ನಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ, ಅವರು ನಮ್ಮ ಹಿತೈಷಿಗಳ ಅಥವಾ ಇದನ್ನೆಲ್ಲವನ್ನು ಸಮೇತ ನೀವು ತಿಳ್ಕೊಬೇಕಾಗುತ್ತೆ. ಹಾಗೇನೇ ನೆಗೆಟಿವ್ ಎನರ್ಜಿ ಎಂಟ್ರಾದಾಗ ನಮ್ಮ ಹೌರ ಅಂತ ನಾನು ಏನು ಹೇಳಿದೆ ಅಥವಾ ಅಭೌಮಂಡಲ ಅಂತ ಏನಿದೆ ಅದು ಡೆಫಿನೆಟ್ ಆಗಿ ನಮ್ಮ ದೇಹದಲ್ಲಿ ಅದು ವೀಕ್ ಆಗುತ್ತೆ. ವೀಕ್ ಆದಾಗ ಅನಾರೋಗ್ಯ ಉಂಟಾಗಿ ನಮ್ಮ ಎಲ್ಲ ಕಾರ್ಯಗಳನ್ನು ಸ್ಥಗಿತಗೊಳ್ಳುತ್ತೆ. ಆನಂತರದಲ್ಲಿ ನಮ್ಮ ಸೂಕ್ಷ್ಮ ಶರೀರಗಳು, ನಮ್ಮ ಸೂಕ್ಷ್ಮ ಚಕ್ರಗಳು ಸಮೇತ ಹಾಳಾಗುತ್ತೆ. ಇದು ವೆರಿ ವೆರಿ ಡೇಂಜರು. ಹಾಗೇನೇ ಇಂತಹ ಒಂದು ಎಂಟಿಟಿ ಅಥವಾ ಫೈರ್ ಎಂಟಿಟಿ ಅಂತ ನಾವೇನು ಹೇಳ್ತೀವಿ, ಜಿನ್ಸು, ಅದನ್ನೆಲ್ಲ ಕಳಿಸೋದು ವೆರಿ ವೆರಿ ಡೇಂಜರ್ ಆಗಿರುತ್ತೆ. ಹಾಗಾಗಿ ಯಾರು ಭಯ ಪಟ್ಕೊಳ್ಳೋ ಬೇಕಾಗಿಲ್ಲ. ಅವರು ಆ ಕಡೆಯಿಂದ ಅಸ್ತ್ರ ಹಾಕಿದ್ರೆ ನಾವಿಲ್ಲಿ ಕೂತ್ಕೊಂಡೇ ಮಂತ್ರ ಜಪ ಜಪತಪಗಳನ್ನು ನಾವು ಮಾಡಲೇಬೇಕು. ಯಾಕೆ ಅಂತಂದರೆ ಒಂದು ಮನೆ ತುಂಬ ಧೂಳು ಬಂದ್ಬಿಟ್ಟಿದೆ, ಆ ಧೂಳಿದೆ ಅಂತ ಹೇಳ್ಬಿಟ್ಟು ನಾವು ಕ್ಲೀನ್ ಮಾಡದೆ ಇಟ್ಕೋತೀವ ಅಥವಾ ಆ ಮನೇನ ಇದು ಮಾಡ್ತೀವ? ಹಾಗೇನೇ ಅಲ್ಲಿ ಬಂದಿರುವಂಥ ಧೂಳು ದುಂಬಿ ಏನಿದೆ ಅದನ್ನೆಲ್ಲವನ್ನು ಕ್ಲೀನ್ ಹೇಗೆ ಮಾಡಿ ಸಮಯ ತಗೊಂಡು ರೆಸ್ಟ್ಲೆಸ್ ಆಗಿ ನಾವು ಮಾಡ್ತೀವೋ ಅದೇ ಥರನೇ ನಾವು ನಮ್ಮ ದೇಹವನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಕ್ಲೀನ್ ಮಾಡಿಕೊಂಡು ಮತ್ತೆ ಯಾವುದೋ ಇನ್ನೊಂದು ನೆಗೆಟಿವ್ ಎನರ್ಜಿ ಎಂಟ್ರ್ ಆಗ್ದಂಗೆ ಅಥವಾ ಇನ್ನೊಂದು ಸತಿ ಅವರು ನಮಗೆ ಮಾಂತ್ರಿಕ ಬಾಧೆಯನ್ನು ಮಾಡದಂಗೆ ನಾವು ನಮ್ಮ ದೇಹವನ್ನು ನೋಡ್ಕೋಬೇಕಾಗುತ್ತೆ. ಆ ನಂತರದಲ್ಲಿ ಇನ್ನೊಂದೇನು ಅಂದರೆ, ಯಾಕಂದರೆ ನಮಗೆ ನಮ್ಮ ದೇಹವೇ ದೇಗುಲ. ಯಾಕಂದರೆ ನಾನು ಒಂದು ಮದುವೆ ಆಗಿದ್ದೀನಿ, ನನಗೂ ಇಬ್ಬರು ಮಕ್ಕಳು, ಗಂಡ ಅಂತ. ನನ್ನ ದೇಹವನ್ನು ಪ್ರೀತಿ ಮಾಡೋಷ್ಟು ಅಥವಾ ನಿಮ್ಮ ದೇಹವನ್ನು ಪ್ರೀತಿ ಮಾಡೋಷ್ಟು ಜಗತ್ತಿನಲ್ಲಿ ನಿಮ್ಮನ್ನು ನೀವು ಪ್ರೀತಿ ಮಾಡಿಕೊಂಡಷ್ಟು ಇನ್ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಇರ್ಬೋದು ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರಿಗೂ ಅವರವರದೇ ಆದಂತಹ ಜವಾಬ್ದಾರಿ ಇದ್ದಾಗ ನಮ್ಮ ನಮ್ಮ ದೇಹದ ಬಗ್ಗೆ, ನಮ್ಮ ನಮ್ಮ ದೇಹದ ಕಾಳಜಿ ನಾವೇ ವಹಿಸ್ಕೋಬೇಕಾಗುತ್ತೆ. ಹಾಗಾಗಿ ಯಾರ್ಯಾರು ಈ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಮಾಂತ್ರಿಕ ಬಾಧೆ ಆಗಿದೆ ಅಥವಾ ಕೆಲಸ ಕಾರ್ಯಗಳು ಸ್ಥಗಿತ ಆಗಿದೆ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ನಿಮ್ಮ ಇಲ್ಲಿರುವಂಥ ಆಸೆಯನ್ನು ನಿರಾಸೆಗೊಳಿಸ್ಕೊಂಡು ನಿರಾಸೆ ಮಾಡ್ಕೋಬೇಡಿ. ಹೇಗೆ ನಾವು ಮಾಡ್ಕೋಬೇಕು? ಬರೀ ಮಂತ್ರದಿಂದ, ಹೋಮದಿಂದ, ಜಪದಿಂದ. ಯಾವ ಯಾವ ಹೋಮಗಳು ಆಯಾಯ ವ್ಯಕ್ತಿಗೆ ಸಂಬಂಧಪಟ್ಟಿರುವಂತಹ, ಮೀನ್ಸ್ ನಾನೇನು ಹೇಳ್ತೀನಿ ಅಂತಂದರೆ, ಈಗ ಒಬ್ಬ ವ್ಯಕ್ತಿಗೆ 40 ಇಯರ್ಸ್ ಆಗಿರುತ್ತೆ, they are suffering totally families. ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಸಮೇತ ಆ ಮನೆಗೆ ಸಮೇತ ಪರಿಹಾರಗಳನ್ನು ನಾವು ಮಾಡ್ಕೋಬೇಕಾಗುತ್ತೆ. ಎಲ್ಲೋಕ್ಕೂ ನಿಂತು ಎಷ್ಟೋ ಜನ ಫೋನ್ ಮಾಡಿ ಮೇಡಮ್ ನನಗೆ ಹೇಳ್ಬಿಡಿ, ನನಗೆ ಹೇಳ್ಬಿಡಿ, ಆ ಥರ ಆಗಲ್ಲ. ಯಾಕಂದರೆ ಪರ್ಸನ್ ಟು ಪರ್ಸನ್ ಅಂತ ಹೇಳಿದಾಗ ವೈಯಕ್ತಿಕವಾದಂತಹ ಸಮಸ್ಯೆಗಳು ಬೇರೆ ಇರುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಈ ಥರ ಸಮಸ್ಯೆ ಇದ್ದಂಥ ಸೂಪರ್ ನ್ಯಾಚುರಲ್ ಪವರ್ಸು ಈ ಥರ ಎಲ್ಲ ಇದ್ದಂತಹ ಸಂದರ್ಭದಲ್ಲಿ ನಾವು ನಮ್ಮ ಮನೆಗೆ ಧೂಪಗಳನ್ನು ಹಾಕೋಬೇಕಾಗುತ್ತೆ, ಜೊತೆಗೆ ಮಂತ್ರಗಳನ್ನ ನಾವು ಹೇಳ್ತಾ ಹೋಗಬೇಕಾಗುತ್ತೆ. ಜೊತೆಗೆ ಇನ್ನೊಂದೇನು ಅಂತಂದರೆ, ನಮ್ಮ ಮನೆಯಲ್ಲಿ ದೊಡ್ಡವರು ಯಾರಿದ್ದಾರೆ, ಈ ದೊಡ್ಡವರ ಜೊತೆ ಶೇರ್ ಮಾಡ್ಕೊಳ್ಳಿ ವಿಷಯಗಳನ್ನ. ಏನೇ ಜಗಳ ಇರಲಿ, ಏನೇ ಕೋಪ ಇರಲಿ, ಏನೇ ತಾಪಗಳಿರಲಿ, ಒಬ್ಬರನ್ನೊಬ್ಬರನ್ನ ಇಂತಹ ಸಂದರ್ಭದಲ್ಲಿ ಒಬ್ಬರನ್ನೊಬ್ಬರು ನಾವು ಬಿಟ್ಟು ಹೋಗುವಂಥ ಸಮಯಗಳು ಜಾಸ್ತಿ ಇರುತ್ತೆ. ಹಾಗಾಗಿ ದೊಡ್ಡವರಿಗೆ ನಾವು ರೆಸ್ಪೆಕ್ಟ್ ಮಾಡಬೇಕು, ಜೊತೆಗೆ ಅವ್ರ ಹತ್ರ ಇಂಥ ವಿಚಾರಗಳನ್ನ ನಾವು ಶೇರ್ ಮಾಡಬೇಕು. ಆಗ ಅವ್ರು ಏನು ಮಾಡ್ತಾರೆ ಅಂದರೆ, ಯಾರೋ ನಮ್ಮಂಥವ್ರ ಹತ್ರ ಕರ್ಕೊಂಡು ಬಂದು ಒಂದು ಪರಿಹಾರ ಮಾಡಿಸುವಂಥದ್ದು ಮಾಡ್ತಾರೆ. ಇಂತಹ ಜಿನ್ನುಗಳಲ್ಲಿ ಬಂದು ಗಂಡು ಜಿನ್ನು ಇದೆ, ಹೆಣ್ಣು ಜಿನ್ನು ಇದೆ. ಹೆಣ್ಣು ಜಿನ್ನು ಸಾಮಾನ್ಯವಾಗಿ ಗಂಡಸರಿಗೆ ಅಟ್ಯಾಕ್ ಮಾಡುತ್ತೆ, ಗಂಡು ಜಿನ್ನು ಬಂದು ಹೆಣ್ಮಕ್ಳಿಗೇನೆ ಜಾಸ್ತಿ ಅಟ್ಯಾಕ್ ಮಾಡುತ್ತೆ. ನಾನು ಹೇಳಿದೆ ಯಾವ ರೀತಿ ಅಟ್ರಾಕ್ಷನ್ ಅಂತ. ಉದ್ದ ಕೂದಲಿದ್ದಾಗ ಒಂದು ಅಟ್ರಾಕ್ಟ್ ಮಾಡುತ್ತೆ, ಜೊತೆಗೆ ಸಾಯನ ಸಂಜೆಯಲ್ಲಿ ಕೂದಲು ಬಿಟ್ಕೊಂಡು ಹೋಗುವಂಥದ್ದು ಅಂತ. ಸೊ ಇದೆಲ್ಲ ಬಂದು ಪ್ಯಾರಾನಾರ್ಮಲ್ ಪವರ್ ಸ್ಟಡೀಸ್ ಅಂತಲೇ ಹೇಳ್ತೀವಿ. ಈ ಥರ ಸ್ಟಡೀಸ್ ಮಾಡಿದಾಗ ಬೇಕಾದಷ್ಟು ತುಂಬಾ ಒಂದು ಇನ್ಫಾರ್ಮೇಷನು ಸಿಗ್ತಾ ಹೋಗುತ್ತೆ. ಹಾಗೆಯೇ ಇಂತಹ ಒಂದು ನೆಗೆಟಿವ್ ಎನರ್ಜಿ ಅಥವಾ super natural powers, paranormal powers ಏನು ಈ ಥರ ಮೈ ಹಿಡಿದಾಗ ತುಂಬ ಏನು ನಮ್ಮ ಫಿಸಿಕಲ್ ಸ್ಟ್ರಕ್ಚರು ಅಥವಾ ನಮ್ಮ ಫಿಸಿಕಲ್ ಬಾಡಿ ಏನಾಗುತ್ತೆ ಟೋಟಲಾಗಿ ಹಾಳಾಗುತ್ತೆ. ಯಾರ್ಯಾರಿಗೆ ಮಾಂತ್ರಿಕ ಬಾಧೆ ಆಗಿದೆ, ಯಾರ್ಯಾರಿಗೆ ನೆಗೆಟಿವ್ ಎನರ್ಜಿ ಇದೆ, ಸೊ ಇದೆಲ್ಲ ಬಂದು ಕರ್ಮದ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಸೊ ಇಂತಹ ಕರ್ಮವನ್ನು ನಾವು ಕ್ಲೆನ್ಸ್ ಮಾಡಿಕೊಳ್ಳೇಬೇಕು. ಯಾಕಂದರೆ ನಮ್ಮ ಜೀವನದಲ್ಲಿ ನೋವುಗಳಾಗ್ತಾ ಇದೆ ಅಥವಾ ನೋವು ಬರ್ತಾ ಇದೆ ಅಂದರೆ ಕರ್ಮ is cleansing ಅಂತಲೇ ತಿಳ್ಕೊಬೇಕು. ಹಾಗಾಗಿ ಈ ಜಿನ್ನುಗಳಲ್ಲಿ ಬಂದು ಶುಭ ಅಂದರೆ ಒಳ್ಳೆಯ ಜಿನ್ನು ಇದೆ, ಬ್ಯಾಡ್ ಜಿನ್ಸು ಇದೆ. ಹಾಗಾಗಿ ಅದಕ್ಕೆ ಆದಂತಹ ಪವರ್ಸ್ಗಳಿರುತ್ತೆ. ಯಾಕಂದರೆ ಒಬ್ಬ ಮನುಷ್ಯ ಅಂದಾಗ ಅವನಲ್ಲಿ ಕೆಟ್ಟ ಗುಣಗಳು ಇದೆ ಅಥವಾ ನಕಾರಾತ್ಮಕ ಅಥವಾ ಪಾಸಿಟಿವ್ ಗುಣಗಳು ಅಂತ ಏನು ಹೇಳ್ತೀವಿ ಅದೇ ಥರ ಜಿನ್ನುಗಳಲ್ಲೂ ಇರುತ್ತೆ. ಹಾಗಾಗಿ ನಿಮ್ಮ ಮನೆಯೊಳಗಡೆ ಆಗುವಂತಹ ಬದಲಾವಣೆಗಳನ್ನೇ ನೀವೇ ನೋಡ್ಕೋಬೇಕು. ನಿಮ್ಮ ಮೈ ಬೆನ್ನು ಸುಸ್ತು, ಮೈ ಭಾರ, ಚಳಿ ಬರೋದು, ಜ್ವರ ಬರೋದು, ಅಥವಾ ನಿಮ್ಮ ಮನೆಯಲ್ಲಿ ಸಾಕು ಪ್ರಾಣಿಗಳು ಸಾಯ್ತಾ ಇರೋದು, ನಾಯಿ ಸತ್ತೋಗೋದು, ಅಥವಾ ಪ್ರಾಣಿಗಳು ಸತ್ತೋಗೋದು, ಅಥವಾ ಅಕ್ವೇರಿಯಮ್ಮಲ್ಲಿ ಫಿಶ್ ಇಟ್ಟಿದ್ರೆ ಫಿಶ್ ಸತ್ತೋಗೋದು, ಈ ಥರ ಎಲ್ಲ ಆದಾಗ ಎಗೇನ್ ಮತ್ತೆ ಬಂದು ಡಾಕ್ಟರ್ಸು ಡಯಾಗ್ನೋಸ್ ಮಾಡಿದ್ರು ಮೀನ್ಸ್ ಏನು ಹೇಳ್ತೀನಿ ಅದು ಬಟ್ ರಾಂಗ್ ಆಗಿರುತ್ತೆ. ಅಂದರೆ ಅವರ ಸ್ಟಡೀಸಲ್ಲೇ ಅವ್ರು ಹೇಳ್ತಾರೆ, ಆದರೆ ನಿಮ್ಮ ದೇಹದಲ್ಲಿ ಯಾವುದೇ ರೀತಿಯ ಸ್ಪಂದನೆ ಮಾಡ್ತಾ ಇರಲ್ಲ. ಅಂತಹ ಸಂದರ್ಭದಲ್ಲಿ ಮೆಂಟಲ್ ಇಲ್ನೆಸ್ಸು, ನ್ಯೂರಲಾಜಿಕಲ್ ಡಿಸಾರ್ಡರ್ ಎಲ್ಲ ಇದೆಲ್ಲ ಆಗುತ್ತೆ ಅಂತ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗೇನೇ ಯಾವುದೇ ಕಾರಣಕ್ಕೂ ನಾನು ಹೇಳ್ದಂಗೆ ಬಟ್ಟೆಗಳನ್ನು ಜೊತೆಗೆ ನಮ್ಮ ಕೂದಲನ್ನು ಅಥವಾ ನಮ್ಮ ಆಹಾರ ಪದಾರ್ಥಗಳು ನಾವು ಎಲ್ಲೋ ಹೋಗಿ ತಿನ್ನೋದು ಅವೆಲ್ಲ ಮಾಡಬಾರ್ದು. ಸಂಜೆ ಹೊತ್ತು ನಾವು ತಲೆ ಬಾಚಿದ ತಕ್ಷಣ ನಮ್ಮ ಕೂದಲನ್ನ ಒಂದು ಕಡೆ ನಾವೆಲ್ಲೋ ಒಂದು ಪೊಟ್ಟಣ ಕಟ್ಕೊಂಡು ನೀಟಾಗಿ ಇಡಬೇಕು, ಅಥವಾ ಕೂದಲನ್ನ ಬಾಚಿ ಬಾಚಿ ಕೂದಲಿಗೆಲ್ಲೋ ಬಿಟ್ಬಿಡೋದು, ಅಥವಾ ಬಟ್ಟೆನ ಒಣಗಕ್ಕೆ ಹಾಕಿದ್ಮೇಲೆ ಇಷ್ಟು ಬಟ್ಟೆಗಳನ್ನ ನಾನು ತಗೊಂಡಿದ್ದೀನ ಅಥವಾ ಇಷ್ಟು ಹಾಕಿದ್ದೀನ, ಇದೆಲ್ಲವೂ ನಮ್ಮ ಪರ್ಸನಲ್ ಕೇರ್ ಮೇಲೆ ನಮಗೆ ಒಂದು ಗಮನ ಇರಬೇಕಾಗುತ್ತೆ. ಪ್ರಿಯ ವೀಕ್ಷಕರೇ, ಯಾರಿಗೇ ಇಂಥ ಸಮಸ್ಯೆ ಆದ್ರೂ ದಯವಿಟ್ಟು ಏನು ಮನ ನೊಂದುಕೊಳ್ಳದೆ ಕುಗ್ಗಿಕೊಳ್ಳದೇನೆ ಇದೆಲ್ಲಕ್ಕೂ ಪರಿಹಾರ ಖಂಡಿತವಾಗ್ಲೂ ಇದೆ. ಈ ಭೂಮಿ ಮೇಲೆ ನಾವೇನು ಹುಟ್ಟು ಬಂದಿದ್ದೀವಿ ಎಲ್ಲದಕ್ಕೂ ಒಂದೊಂದು ಪರಿಹಾರ ಇದೆ. ಹಾಗಾಗಿ ನಿಮ್ಮ ಮಂತ್ರಗಳಿಂದ, ನಿಮ್ಮ ಜಪಗಳಿಂದ, ಮಣಿ ಮಂತ್ರ ಔಷಧಿಗಳ ಮುಖಾಂತರ ಅಥವಾ ಹೋಮ ಹವನಗಳ ಮುಖಾಂತರ ಸರಿಯಾದ ಸೂಕ್ತ ವ್ಯಕ್ತಿಯನ್ನು ಆರಿಸಿಕೊಂಡು ನೀವು ಈ ಪರಿಹಾರಗಳನ್ನು ಮಾಡ್ಕೋಬೋದು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಸೊ ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಈ ಥರ ಹಲವಾರು ವಿಷಯಗಳನ್ನ ಕೊಡ್ತಾ ಹೋಗ್ತೀನಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ನಿಮಗೆ ಅವಶ್ಯಕತೆ ಇಲ್ಲದೆ ಇರ್ಬೋದು ಅಥವಾ ನೀವು ನಂಬದೇ ಇರ್ಬೋದು, ಯಾಕಂದರೆ ನಾವೆಲ್ಲರೂ ಮೆಕ್ಯಾಲೆ ಸಿಸ್ಟಮಲ್ಲಿ ಇದ್ದೀವಿ. ಸೊ ಹಾಗಾಗಿ ನಂಬದೇ ಇರ್ಬೋದು. ಹಾಗಾಗಿ ಇನ್ನೂ ಹತ್ತು ಹಲವಾರು ಜನಕ್ಕೆ ಇದರ ಅವಶ್ಯಕತೆ ಇರುತ್ತೆ ಅಂತ ನಾನು ಹೇಳ್ತೀನಿ. ಯಾರಿಗಾದರೂ ಇದರ ಬಗ್ಗೆ ಈ ಥರ ಸಮಸ್ಯೆ ಇದ್ದವರು ವಾಟ್ಸಪ್ ಮುಖಾಂತರ ನನಗೆ ಮೆಸೇಜ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಯಾವುದೇ ರೀತಿಯ ಕರೆಗಳನ್ನು ನಾನು ಸ್ವೀಕರಿಸಲಾರೆ ಪ್ರಿಯ ವೀಕ್ಷಕರೇ, ಅನ್ಯತಃ ಭಾವಿಸಬೇಡಿ. ಒನ್ಸ್ ಅಗೇನ್ thank you, ನಮಸ್ತೆ.